ಹಾಂ.
ಆಧ್ಯಾತ್ಮಿಕ ಚಿಂತಕರಾಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಆನಂದ ಗುರೂಜಿಯವರಿಗೆ
ಹಾಂ, 98450
ಪ್ರಶ್ನೆ.
55 29 1.
ಇವತ್ತು ನಾವೆಲ್ಲ ಹೋರಾಟಗಳನ್ನು ಮಾಡ್ಕೊಂಡು ಬರ್ತಾ ಇದೀವಿ, ಆದ್ರೆ ನಮ್ಮ ಹೋರಾಟಕ್ಕೆ ಅಷ್ಟೊಂದು ಧ್ವನಿ ಸಿಗೋದಿಲ್ಲ. ಇವತ್ತು ಯಾರ್ಯಾವ ಒಬ್ರು ಒಂದು ಮಾತು ಹೇಳಿದ್ರೆ ಒಂದು ಲಕ್ಷಾಂತರ ಜನ ಅವರನ್ನ ಫಾಲೋ ಮಾಡ್ತಾರೆ, ಕೋಟ್ಯಾಂತರ ಜನ ಅವರನ್ನು ಫಾಲೋ ಮಾಡ್ತಾರೆ. ಒಂದು ಕಡೆ ದೀಪ ಹಚ್ಚಿ ಅಂತಂದ್ರೆ ಆನಂದ್ ಗುರೂಜಿ ಅವ್ರು ಹೇಳಿದ್ರೆ ಲಕ್ಷಾಂತರ ಹೆಣ್ಣು ಮಕ್ಕಳು ದೀಪ ಹಚ್ತಾರೆ.
ಹೌದಾ? ಹೌದಾ? ಹಾಂ, ಹೇಳಿದ್ರು ಮೊನ್ನೆ ರಮಣ ತಮ್ಮ.
ನೀವು ಪ್ಲಾಸ್ಟಿಕ್ ಬಳಸಬೇಡಿ ಅಂತ ಆನಂದ್ ಗುರೂಜಿ ಅವರು ಏನಾದ್ರು ಆಜ್ಞೆಯನ್ನ ಮಾಡಿದ್ದೇ ಆದ್ರೆ,
ಹಾಂ ಹಾಂ, ಓಕೆ.
ಯಾಕೆಂದ್ರೆ ಅವ್ರು ಮಾಧ್ಯಮದಲ್ಲಿ ಯಾವಾಗ್ಲೂ ಇರ್ತಾರೆ, ಯಾಕಂದ್ರೆ ಅವ್ರ ಮಾತನ್ನು ಕೇಳೋವಂಥವ್ರು ಹೆಣ್ಣು ಮಕ್ಕಳು. ಯಾಕಂದ್ರೆ ಹೆಣ್ಣು ಮಕ್ಕಳಿಗೆ ನಾವು ಎಜುಕೇಶನ್ ಅನ್ನ ಕೊಟ್ರೆ ಆ ಮನೆ ವಿದ್ಯಾವಂತ ಕುಟುಂಬ ಆಗುತ್ತೆ. ಅದನ್ನ ಪ್ಲಾಸ್ಟಿಕ್ ಮುಕ್ತ ಕರ್ನಾಟಕವನ್ನ ನಿರ್ಮಾಣ ಮಾಡೋದಕ್ಕೆ ಆನಂದ್ ಗುರೂಜಿಯವರು ಸಂಕಲ್ಪವನ್ನ ಮಾಡೋ ದೃಷ್ಟಿ ಮೂಲಕ ತಮ್ಮ ಅಭಿಪ್ರಾಯ ಮಾಧ್ಯಮದಲ್ಲಿ ವ್ಯಕ್ತಪಡಿಸಬಹುದು ಮುಂದಿನ ದಿನಗಳಲ್ಲಿ ಅಂತ ನಾನು ಅನ್ಕೋತೀನಿ. ಯಾಕಂದ್ರೆ ಇದು ನನ್ನ ಸಣ್ಣ ಒಂದು ಅನಿಸಿಕೆ. ಬ್ರ್ಯಾಂಡ್ ಅಂಬಾಸಿಡರ್ ಮಾಡೋಣ.
ಇಂತಹ ಸುಂದರವಾದಂತಹ ವೇದಿಕೆಗೆ ಕರೆಸಿ ಮುಂದಿನ ಮಕ್ಕಳ ಜೀವನಕ್ಕೆ ಅಮೂಲ್ಯವಾದಂತಹ ಬದುಕು ಕಟ್ಟಿಕೊಳ್ಳಿಕ್ಕೆ ಇಷ್ಟು ಜನ ಎಲ್ಲರೂ ಸಹಿತ ಒಂದು ಒಳ್ಳೆಯದ್ರ ಬಗ್ಗೆ ಚಿಂತನೆ ಮಾಡುವಾಗ ನಾಳೆ ಬೆಳಗಿನ ಸೂರ್ಯೋದಯದ ನನ್ನ ಕಾರ್ಯಕ್ರಮದಲ್ಲಿ ಇದರ ಬಗ್ಗೆ ನಾನು ಧ್ವನಿ ಎತ್ತೋದು ನಿಶ್ಚಿತ. ದೀಪವನ್ನು ಅಂಟಿಸಬೇಕಾದ್ರೆ ಸಾಮಾನ್ಯ ಒಬ್ಬರನ್ನ ವೇದಿಕೆ ಅಂತ ಕೂಡಿಸಬೇಕಾದ್ರೆ ಅವರಿಗೆ ಸಾವಿರಾರು ಹೊಳಿಪೆಟ್ಟು ಬಿದ್ದ ಮೇಲೆ ವೇದಿಕೆ ಹತ್ತಿರ್ತಾರೆ. ಯಾಕೆಂದ್ರೆ ಈ ವೇದಿಕೆಯ ಕತೆ ಹಾಗೆ. ಹಾಗಿರ್ಬೇಕಾದ್ರೆ ಹೆಣ್ಣು ಮನೆಯ ಕಣ್ಣು ಎಂಬತಕ್ಕಂಥದ್ದು ನನ್ನ ನುಡಿ.
Sure sure.
ನಾನು ಪ್ರತಿನಿತ್ಯದ ನನ್ನಲ್ಲಿ ಆಡುವಂತಹ ಪ್ರತಿ ಮಾತು ಬಹಳ ತೂಕವಾಗಿ ಅದನ್ನೇ ಮಾತಾಡ್ತೇನೆ ಮತ್ತು ಸಂಸ್ಕಾರದ ಬಗ್ಗೆನೇ ಮಾತಾಡ್ತೇನೆ. ಆಗ್ಲೇ ಶ್ರೀಲಕ್ಷ್ಮಿ ಅವರು ಹೇಳ್ತಿದ್ರು, ಅವ್ರು ಹೇಳುವಂತಹ ಪದಗಳು ಪ್ರತಿಯೊಂದು ಪದದಲ್ಲೂ ಅಷ್ಟೇ ತೂಕ ಆಯಿತು. ಹಿಂದೆ ಮಗ್ಗಿ ಪುಸ್ತಕ ಇತ್ತು, ಮಕ್ಕಳಿಗೆ ಅರಿವು ಚೆನ್ನಾಗಿತ್ತು. ಇವತ್ತು ಮಗ್ಗಿ ಪುಸ್ತಕ ಮಾಯ ಆಗೋಗ್ಬಿಟ್ಟಿದೆ. ತಿಥಿವಾರ ನಕ್ಷತ್ರ ಇಲ್ಲ, ದಿನ ಇಲ್ಲ, ಅಪ್ಪ ಅಮ್ಮನ ಸಂಬಂಧದ ಬಗ್ಗೆ ಇಲ್ಲ, ಅಣ್ಣ ತಮ್ಮಂದ್ರಿಲ್ಲ, ಅಕ್ಕ ತಂಗಿರಿಲ್ಲ. ಅದನ್ನೇ ಬಿಟ್ಟು ಒಂದು ಒಳ್ಳೆ ಕ್ಲಾಸು, ಅದಕ್ಕೆ ಸಂಬಂಧಪಟ್ಟಂತ ಮೌಲ್ಯಗಳನ್ನ ವಿಶೇಷವಾದಂತ ರೀತಿಯಲ್ಲಿ ವೈಭವೀಕರಿಸಿ ಸ್ಕೂಲ್ನ ನಡೆಸ್ತಿದ್ದಾರೆ. ಹಿಂದೆ ಓದಂತ ಎಲ್ಲಾ ಸರ್ಕಾರಿ ಶಾಲೆಗಳಲ್ಲಿರ್ತಕ್ಕಂಥ ತಂದೆ ತಾಯಂದಿರು ಬಹಳ ಚೆನ್ನಾಗಿದ್ದಾರೆ. ಮಕ್ಕಳನ್ನ ಹೈಯರ್ ಎಂಡ್ ಬದುಕಿಗೆ ತೋರಿಸಿ ಮನೆಗೆ ಒಂದು ಮಗು ಸಾಕು ಅಂತ ಯೋಚನೆ ಮಾಡಿ ಆ ಮಗುನೂ ಸಾಕೋದಕ್ಕೆ ಕಷ್ಟ ಆಗ್ತಿದೆ ಅಂತ ಆಲೋಚನೆ ಮಾಡುವಂತ ಪರಿಸ್ಥಿತಿಗೆ ಇವತ್ತು ನಾವು ಬಂದು ಬೇಕಾಗಿರುವಂತಹ ವಿಶೇಷವಾದಂತಹ ವಿಚಾರಗಳನ್ನ ಮುಚ್ಚಿಟ್ಟು ಒಂದಿಷ್ಟು ಅನ್ನ, ಪಿಜ್ಜಾ, ಬರ್ಗರ್ ಕೊಟ್ಟು ಆ ಮಕ್ಕಳನ್ನ ಶಾಲೆಗೆ ಬರೋದು, ತಗೊಂಡೋಗಿ ಇನ್ನೊಂದ್ ಕಡೆ ಶಾಲೆ ಹಾಕೋದು, ಸುಸ್ತಾಗಿ ಮನೆಗೆ ಬಂದ ತಕ್ಷಣ ಹಾಸಿಗೆ ಹಾಸಿ ಮಲಗಿಸೋದು. ಈ ಮಟ್ಟಕ್ಕೆ ಬಂದ್ರೆ ಬಹಳ ಕಷ್ಟ. ಆದ್ರೆ ಅಂತಹವರ ಮನೆ ಪರಿವರ್ತನೆ ಮನೆಗಿರೋ ತಾಯಂದ್ರೆ ಹೆಣ್ಣು ಮಕ್ಕಳಿಂದಲೇ ಆಗ್ಬೇಕಾಗತ್ತೆ. ಹೆಣ್ಣು ಮನೆಯ ಕಣ್ಣು. ಆ ಹೆಣ್ಣು ಮಗಳೇ ಈ ಪ್ಲಾಸ್ಟಿಕ್ ಅನ್ನ ದೂರ ಮಾಡ್ಬೇಕಾದ್ರೆ ಮೊದಲು ಮನೆಗೆ ಏನಾದ್ರು ತರಕಾರಿ ತಂದ್ರೆ ಇನ್ಮೇಲೆ ನಾಳೆ ಸಹ ತಂದ್ರೆ ಇದು ನಾನು ಮುಟ್ಟೋದಿಲ್ಲ ಅಂತ ಹೇಳ್ಬೇಕು. ಈ ಪ್ರಕಾರವಾದಂತ ಚಿಂತನೆಗೆ ಬಂದ್ರೆ ಖಂಡಿತ ಒಳಿತಾಗತ್ತೆ. ಅದಾಗ್ಲಿ, ನಾಳೆ ಬೆಳಗಿನಿಂದಲೇ ನನ್ನ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಇದರ ಬಗ್ಗೆ ನಾನು ಧ್ವನಿ ಎತ್ತೀನಿ. ಒಳ್ಳೆಯದು.
ತುಂಬು ಹೃದಯ.
Rangaswamy, chartered accountant by profession and having more than 20 years of corporate finance experience. And I train commerce graduates in their career growth. And normal ಆಗಿ 5 ವರ್ಷದಲ್ಲಿ ಏನು ಇನ್ಕ್ರಿಮೆಂಟು ಪ್ರಮೋಷನ್ ಅವ್ರಿಗೆ ಸಿಗುತ್ತೋ, ನನ್ನ ಹತ್ರ ಒಂದು ತಿಂಗಳದ್ದು ಟ್ರೈನಿಂಗ್ ತೊಗೊಂಡ್ರೆ ಅವರಿಗೆ ವಿತಿನ್ ಒನ್ ಇಯರ್ ನಾನು ಮಾಡ್ಕೊಡ್ತೀನಿ. ಅಷ್ಟು ನಾನು ಚಾಲೆಂಜ್ ತೊಗೋತಾ ಇದ್ದೀನಿ. ನನ್ನ ಪ್ರೀವಿಯಸ್ ಬ್ಯಾಚಲ್ಲಿ ನನ್ನ ಸ್ಟೂಡೆಂಟ್ಸ್ ಹೇಳ್ತಾ ಇದ್ದಾರೆ, ಅವರಿಗೆ ಅವ್ರು ಕೊಟ್ಟಿರೋ ಫೀಸ್ಗಿಂತ 100 times, not 100%, 100 times value ಸಿಕ್ಕಿದೆ ಅಂತೇಳಿ. ಈ ಕಾನ್ಫಿಡೆನ್ಸಿಂದ ನಾನು ಕೇಳ್ಕೊತಾ ಇದ್ದೀನಿ ಎಲ್ಲರನ್ನೂ, ಕಾಮರ್ಸ್ ಕಾಲೇಜ್ ಪ್ರಿನ್ಸಿಪಲ್ನ ನನಗೆ ಪರಿಚಯ ಮಾಡಿಕೊಡಿ. Thank you.